ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Small Information Kannadiga YouTube channel. ಸ್ನೇಹಿತರೆ, ರಾಜ್ಯದಲ್ಲಿ ಕೆ ಎಸ್ ಪಿ ಇಲಾಖೆ ಅಂದರೆ ಕರ್ನಾಟಕ ಸ್ಟೇಟ್ ಪೊಲೀಸ್ ರಿಕ್ರೂಟ್ಮೆಂಟ್ ಆಗಿದೆ. ಸ್ನೇಹಿತರೆ, ಎರಡು ಸಾವಿರ ಕೆ ಎಸ್ ಆರ್ ಪಿ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡಲು ಅಧಿಸೂಚನೆ ಇನ್ನು ಕೆಲವೇ ದಿನಗಳಲ್ಲಿ ಹೊರಡಿಸಲಾಗುತ್ತದೆ. ಸ್ನೇಹಿತರೆ, ನೀವು ಇಲ್ಲಿ ನೋಡಬಹುದು, ಸರ್ಕಾರದಿಂದ ಅಧಿಕೃತವಾಗಿ ಬಂದಿರುವಂತಹ ಒಂದು ಲೆಟರನ್ನು ನಾವು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ರಾಜ್ಯದಲ್ಲಿ K S R P K S R ಪಿಯಲ್ಲಿರುವ ಕೆ ಎಸ್ ಆರ್ ಪಿಯಲ್ಲಿರುವ ಸ್ಪೈ ಆರ್ ಪಿ ಸಿ ಹುದ್ದೆಗಳು ಸ್ಥಳೀಯೇತರ ಅಂತಿದೆಯಲ್ಲ, ಇಲ್ಲಿ ಒಂದು ಸಾವಿರದ ಐದುನೂರು ಹುದ್ದೆಗಳು ಮತ್ತು ಮುನ್ನೂರ ಅರವತ್ತಾರು I R B ಮುನಿರಾಬಾದ್ನಲ್ಲಿ ನೂರ ಅರವತ್ತಾರು ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಅಂತ ಇಲ್ಲಿ ಒಂದು ಲೆಟರ್ ಕಳುಹಿಸಲಾಗಿದೆ. ಇಲ್ಲಿ ನೀವು ಗಮನಿಸಬಹುದು, ಯಾವ ಯಾವ ಬೆಟಾಲಿಯನ್ಗೆ ಎಷ್ಟು ಹುದ್ದೆಗಳನ್ನು ಕೊಡಲಾಗಿದೆ ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವು ಇಲ್ಲಿ ನೋಡಬಹುದು, ಒಳ ಮೀಸಲಾತಿ ಇರುವುದರಿಂದ ಕೆಲವು ದಿನಗಳ ತಡೆಯನ್ನು ಹಿಡಿಯಲಾಗಿದೆ ಹುದ್ದೆಗಳಿಗೆ. ಸ್ನೇಹಿತರೆ, ಇಲ್ಲಿ ಹುದ್ದೆಗಳನ್ನು ಜಿಲ್ಲಾವಾರು ಪ್ರಕಟಿಸಲಾಗುವುದಿಲ್ಲ. ಇಲ್ಲಿ ಬೆಟಾಲಿಯನ್ ಅಂದರೆ ಕಮಾಂಡರ್ ಆಗಿ ಕಮಾಂಡೆಂಟ್ ಇಲ್ಲಿ ನೀವು ಗಮನಿಸ್ಬೋದು, ಒಂದನೇ ಪಡೆ, ಎರಡನೇ ಪಡೆ, ಮೂರನೇ ಪಡೆ ಅಂತ ಏನಿದೆಯಲ್ಲ, ಇಲ್ಲಿ ಬೆಟಾಲಿಯನ್ ಮುಖಾಂತರ ಇಲ್ಲಿ ಪೋಸ್ಟ್ಗಳನ್ನು ಕರೆಯಲಾಗುತ್ತದೆ. ಇಲ್ಲಿ ನೀವು ಗಮನಿಸಬಹುದು, ಬೆಂಗಳೂರು ಒಂದನೇ ಪಡೆಗೆ ಒಟ್ಟು ನೂರ ಮೂರು, ಅದರಲ್ಲಿ ನಾಲ್ಕು ಮೂರು ಪರ್ಸೆಂಟ್ ಕ್ರೀಡಾ ಮೀಸಲಾತಿಗೆ ಮೀಸಲಿಡಲಾಗಿದೆ. ಮೂರು ಪರ್ಸೆಂಟ್ ಅಂದರೆ ನಾಲ್ಕು ಹುದ್ದೆಗಳನ್ನು ಕ್ರೀಡೆಗೆ ಮೀಸಲಿಡಲಾಗಿದೆ. ಅದೇ ರೀತಿ ಎರಡನೇ ಪಡೆ ಬೆಳಗಾವಿ, ಇಲ್ಲಿ ನೂರ ನಲವತ್ತು ಪೋಸ್ಟ್ಗಳನ್ನು ಬಿಡಲಾಗಿದೆ. ಅದರಲ್ಲಿ ನೂರ ಮೂವತ್ತಾರು ಸಾಮಾನ್ಯ, ನಾಲ್ಕು ಕ್ರೀಡೆಗೆ ಬಿಡಲಾಗಿದೆ. ಈ ರೀತಿಯಾಗಿ ಇಲ್ಲಿ ನೀವು ಎಲ್ಲ ಹುದ್ದೆಗಳನ್ನು ನೋಡ್ಕೋಬೋದು. ಇಲ್ಲಿ ಬೆಂಗಳೂರು ನಾಲ್ಕನೇ ಪಡೆ ಬೆಂಗಳೂರು, ಐದನೇ ಪಡೆ ಮೈಸೂರು ಅಂತ ಏನಿದೆಯಲ್ಲ, ಇವೆಲ್ಲ ಬೆಟಾಲಿಯನ್ ವೈಸ್ ನಿಮಗೆ ಪೋಸ್ಟನ್ನು ಹಂಚಿಕೆಯನ್ನು ಮಾಡಲಾಗಿದೆ. ಅದೇ ರೀತಿ ನೀವು ಸ್ಪೈ ಆರ್ ಪಿ ಸಿ ಹುದ್ದೆಗಳಲ್ಲಿ ಮಹಿಳೆಯರಿಗೆ ಇದೆ ಅಂತ ಕೆಲವು ಕಾಮೆಂಟ್ಗಳನ್ನು ಸಹಿತ ಹಾಕಲಾಗಿತ್ತು. ಇಲ್ಲಿ ನೀವು ಗಮನಿಸಬಹುದು, ಮಹಿಳೆಯರಿಗೂ ಸಹಿತ ಹುದ್ದೆಗಳಲ್ಲಿ ಅವಕಾಶವನ್ನು ಕೊಡಲಾಗಿದೆ. ಇಲ್ಲಿ ಒಂದನೇ ಪಡೆ ಬೆಳಗಾವಿ ಇದೆಲ್ಲ ಒಟ್ಟು ಇಪ್ಪತ್ತ್ಮೂರು ಹುದ್ದೆಗಳನ್ನು ಕೊಡಲಾಗಿದೆ. ಅದರಲ್ಲಿ ಕ್ರೀಡೆಗೆ ಒಂದನ್ನು ಮೀಸಲಿಡಲಾಗಿದೆ. ಸಾಮಾನ್ಯ ಇಲ್ಲಿ ನೋಡ್ಬೋದು ನೀವು. ಅದೇ ರೀತಿ ಬೆಂಗಳೂರಿಗೆ ನಾಲ್ಕನೇ ಪಡೆ ಅಂತ ಏನಿದೆಯಲ್ಲ, ಅಲ್ಲಿ ಇಪ್ಪತ್ತೆಂಟು ಹುದ್ದೆಗಳನ್ನು ಕೊಡಲಾಗಿದೆ. ಐದನೇ ಪಡೆ ಮೈಸೂರಿಗೆ ಇಪ್ಪತ್ತೈದು, ಒಟ್ಟು ಎಪ್ಪತ್ತಾರು ಹುದ್ದೆಗಳನ್ನು ಮಹಿಳೆಯರಿಗೆ ಮೀಸಲಿಡಲಾಗಿದೆ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ನಾನ್ ಎಚ್ಗೆ ನೋಡ್ತಾ ಹೋಗೋಣ, ಇಲ್ಲಿ ಎಚ್ ಕೆ ನೋಡ್ತಾ ಹೋಗೋಣ. ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಒಟ್ಟು ಮುನ್ನೂರ ಮೂವತ್ತ್ಮೂರು ಹುದ್ದೆಗಳನ್ನು ಬಿಡಲಾಗಿದೆ. ಮುನ್ನೂರ ಮೂವತ್ತ್ಮೂರು ಹುದ್ದೆಗಳನ್ನು ಕಲ್ಯಾಣ ಕರ್ನಾಟಕಕ್ಕೆ ಮೀಸಲಿಡಲಾಗಿದೆ. ನೀವೆಲ್ಲ ಇಲ್ಲಿ ಗಮನಿಸಬಹುದು, ಒಂದನೇ ಪಡೆ ಬೆಂಗಳೂರು, ಮೂರನೇ ಪಡೆ ಬೆಂಗಳೂರು, ನಾಲ್ಕನೇ ಪಡೆ ಬೆಂಗಳೂರು, ಆರನೇ ಪಡೆ ಕಲಬುರಗಿ, ಒಂಬತ್ತನೇ ಪಡೆ ಬೆಂಗಳೂರು, ಈ ರೀತಿಯಾಗಿ ವರ್ಗೀಕರಣವನ್ನು ಮಾಡಲಾಗಿದೆ. ಕ್ರೀಡೆಗೆ ಒಂಬತ್ತು ಪೋಸ್ಟನ್ನು ಕಲ್ಯಾಣ ಕರ್ನಾಟಕಕ್ಕೆ ಬಿಡಲಾಗಿದೆ. ಅದೇ ರೀತಿ ಕಲ್ಯಾಣ ಕರ್ನಾಟಕದ ಮಹಿಳೆಯರಿಗೆ ಐವತ್ತ್ಮೂರು ಹುದ್ದೆಗಳನ್ನು ಈ ಸ್ಪೈ ಆರ್ ಪಿ ಸಿ ಹುದ್ದೆಗಳಲ್ಲಿ ವರ್ಗೀಕರಣವನ್ನು ಮಾಡಲಾಗಿದೆ. ಸ್ನೇಹಿತರೆ, ಇನ್ನು ಒಂದು ವಾರದೊಳಗೆ ಅಥವಾ ಒಂದು ಹದಿನೈದು ದಿವಸ ಒಳಗಾಗಿ ಇವುಗಳನ್ನು ಭರ್ತಿ ಮಾಡುವ ಸಾಧ್ಯತೆಗಳಿದೆ. ಈಗ ಒಳ ಮೀಸಲಾತಿ ಸಂಬಂಧ ಕೆಲವು ಗೊಂದಲಗಳಿರುವುದರಿಂದ ಅತಿ ಶೀಘ್ರದಲ್ಲಿ ಎಲ್ಲವೂ ರಿಕ್ರೂಟ್ಮೆಂಟ್ ಆಗುತ್ತದೆ. ಎರಡು ಸಾವಿರ ಸ್ಪೈ ಆರ್ ಪಿ ಸಿ ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗುವ ಎಲ್ಲ ಸಾಧ್ಯತೆಗಳು ದಟ್ಟಣೆಯಾಗಿದೆ ಸ್ನೇಹಿತರೆ. ಇದು ಬಂದಿರುವುದು ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿರುವ ಒಂದು ಅಧಿಕೃತ ಮಾಹಿತಿ ಇದು ಆಗಿರುತ್ತದೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡ್ತಾ ಇದ್ದಾರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು.